ಸೋನು ಶ್ರೀನಿವಾಸ್ ಗೌಡ ಅರೆಸ್ಟ್ ಆಗಿದ್ದಾಳೆ. ಹೌದು, ಇದೀಗ ಬಂದ ಅತಿ ದೊಡ್ಡ ಬ್ರೇಕಿಂಗ್ ಸುದ್ದಿ ಅಂತ ಸಹ ಹೇಳ್ಬೋದು. ಹೌದು, ಯಾವಾಗಲೂ ಕೂಡ ಸೆನ್ಸೇಷನಲ್ ಹಾಗೂ ಕಾಂಟ್ರವರ್ಸಿಗಳಿಂದಲೇ ಕ್ವೀನ್ ಅಂತ ಎನಿಸ್ಕೊಂಡಿರುವಂಥ ಸೋನು ಶ್ರೀನಿವಾಸ್ ಗೌಡ ಇದೀಗ ಪೊಲೀಸರು ಎತ್ತಕೊಂಡು ಹೋದಂಥ ಪ್ರಸಂಗ ಆಗಿದೆ ಅಂತ ಸಹ ಹೇಳ್ಬೋದು. ಹೌದು, ಈಗ ತಾನೇ ಸೋನು ಶ್ರೀನಿವಾಸ್ ಗೌಡ ಅವರನ್ನು ಬಂಧನ ಮಾಡಿದ್ದಾರೆ. ಮಕ್ಕಳ ರಕ್ಷಣಾ ಕಾಯ್ದೆ ಅಡಿಯಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಿರುವಂಥ ಗೀತಾ ಎಂಬುವರು FIR ಕೂಡ ದಾಖಲಿಸಿದ್ದಾರೆ. ಅದರಂತೆ ಸದ್ಯ ಸೋನು ಶ್ರೀನಿವಾಸ್ ಗೌಡ ಅವರನ್ನು ಎತ್ತಾಕೊಂಡು ಹೋಗಿದ್ದಾರೆ ಪೊಲೀಸರು ಅಂತಲೇ ಕೂಡ ಹೇಳ್ಬೋದು. ಆದರೆ ಕಾರಣ ಏನಂತ ನೋಡ್ತಾ ಹೋದರೆ, ನೀವು ಇತ್ತೀಚೆಗೆ ಗಮನಿಸಿರ್ಬೋದು, ತನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸೇವಂತಿಯನ್ನು ಬಳಸಿಕೊಂಡು ಸಾಕಷ್ಟು ದುಡ್ಡು ಮಾಡ್ತಿದ್ದಾಳೆ ಅಂತಲೂ ಕೂಡ ಕೆಲವರು ಈಕೆಯ ವಿರುದ್ಧ ಟ್ರೋಲ್ ಕೂಡ ಮಾಡಿದ್ದ ಘಟನೆ ಕೂಡ ನಡೆದಿತ್ತು. ಅದು ತಕ್ಕ ಮಟ್ಟಿಗೆ ಸತ್ಯನೂ ಕೂಡ ಹೌದು ಅಂತ ಸಹ ಹೇಳ್ಬೋದು. ಸೇವಂತಿ ಬಂದ ನಂತರವೇ ಸೋನು ಶ್ರೀನಿವಾಸ್ ಗೌಡ ಅದು ವಿಡಿಯೋಗಳು ಚೆನ್ನಾಗಿ ವೈರಲ್ ಆಗಲು ಶುರುವಾಗಿದ್ದು. ಇದೇ ಕಾರಣಕ್ಕಾಗಿ ಇಷ್ಟೇ ಅಲ್ಲದೆ ಕಾನೂನುಬದ್ಧವಾಗಿ ಆ ಹುಡುಗಿಯನ್ನು ಯಾವುದೇ ಕಾರಣಕ್ಕೂ ಇವಳು ತೆಗೆದುಕೊಂಡಿಲ್ಲ ಅಂತ ಹೇಳಿ ಗೊತ್ತಾಗಿದೆ. ಸದ್ಯ ಇದನ್ನು ತಿಳಿದಂಥ ಗೀತಾ ಅವರು ಈ ಕೂಡಲೇ FIR ಕೂಡ ದಾಖಲಿಸಿದ್ದಾರೆ. ಮಕ್ಕಳ ಕಲ್ಯಾಣ ಇಲಾಖೆಯ ಅಧ್ಯಕ್ಷ ಆಗಿರುವಂಥ ಗೀತಾ ಅವರು ಈ FIR ಕೂಡ ದಾಖಲಿಸಿ ಇದು ಮಾಡಿದ್ದಾರೆ. ಅದರಂತೆ ಪೊಲೀಸರು ಸೋನು ಶ್ರೀನಿವಾಸ್ ಗೌಡ ಅವರನ್ನು ಮನೆಯಿಂದ ಕರೆದುಕೊಂಡೀಗ ಹೋಗಿ ಅರೆಸ್ಟ್ ಕೂಡ ಮಾಡಿದ್ದಾರೆ ಅಂತ ಸಹ ಹೇಳ್ಬೋದು. ಹಾಗಾದ್ರೆ ನೀವೇನಂತೀರ ಇದ್ರ ಬಗ್ಗೆ?